ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಪ್ರಿಪರೇಟರಿಯ ಪ್ರಶ್ನೆ ಪತ್ರಿಕೆಯನ್ನು, ಅಂದರೆ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾವು ತಗೊಂಡಿದ್ವಿ. ಇಲ್ಲಿ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಐದು ಪ್ಲಸ್ ರೂಟ್ ತ್ರೀ ಅಂತಕ್ಕಂಥದ್ದನ್ನು ಅಭಾಗಲಬ್ಧ ಸಂಖ್ಯೆ ಸಾಧಿಸಿ ಅಂತ ಹೇಳಿದಾಗಲೇ ಅದನ್ನೇ ನಾವೇನು ಮಾಡೋಣ, ಭಾಗಲಬ್ಧ ಸಂಖ್ಯೆ ಅಂತಂದೇಳಿ ಇಟ್ಕೊಳ್ಳೋಣ. ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಭಾಗಲಬ್ಧ ಸಂಖ್ಯೆ ಆಯಿತು ಅಂತಂದೇಳಿದ್ರೆ ಅದನ್ನು ನಾವೇನು ಮಾಡ್ಬೋದು, ಪಿ ಬೈ ಕ್ಯೂ ರೂಪದಲ್ಲಿ ಬರಿಬೋದು. ಅದನ್ನೇ five plus root three is equal to P by Q ಆಗುವಂತೆ ಪಿ ಮತ್ತು Q condition Q not equal to zero, P ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು. ಅವಾಗ ಏನಾಗುತ್ತೆ, five plus root three is equal to P by ಕ್ಯೂನ root three is equal to P by Q minus five ಅಂತ ಬರಿಬೋದು. Root three is equal to P minus ಲಾಸ ತಗೊಂಡ್ರೆ ಫೈವ್ ಕ್ಯೂ ಬೈ ಕ್ಯೂ ಅಂತ ಹೇಳಿ ಬರೆಯೋದಕ್ಕೆ ಬರುತ್ತೆ. ಅದರಿಂದ ಪಿ ಮತ್ತು ಕ್ಯೂ ಪೂರ್ಣಾಂಕಗಳಾಗಿದ್ದು ಪೂರ್ಣಾಂಕಗಳಾಗಿರೋದ್ರಿಂದ P minus five Q by Q ಅಂತಕ್ಕಂಥದ್ದು ಏನಾಗುತ್ತೆ, ಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ಭಾಗಲಬ್ಧ ಸಂಖ್ಯೆ ಆಯಿತು ಅಂದರೆ ಎಡಗಡೆ ಭಾಗ ಇರ್ತಕ್ಕಂಥ ರೂಟ್ ತ್ರೀನೂ ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ನಮಗೆ ಗೊತ್ತಿರೋ ಹಾಗೆ ರೂಟ್ ತ್ರೀ ಎನ್ನುವುದು ಭಾಗಲಬ್ಧ ಸಂಖ್ಯೆ ಎನ್ನುವುದು ಸತ್ಯಕ್ಕೆ ದೂರವಾಗಿದೆ. ಯಾಕೆಂದರೆ P by Q is equal to ನಮಗೆ ಅವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ಅವಿಭಾಜ್ಯ ಸಂಖ್ಯೆಗಳಲ್ಲಿ ಪಿ ಕಮ ಕ್ಯೂ ಅಂತಕ್ಕಂಥ ಆ ಸಾಮಾನ್ಯ ಅಪವರ್ತನ ಒಂದೇ ಇರುತ್ತೆ. ಜೊತೆಗೆ ಇಲ್ಲಿ ರೂಟ್ ತ್ರೀ ಅಂತಕ್ಕಂಥದ್ದು ಅವಿಭಾಜ್ಯ ಸಂಖ್ಯೆಗಳು ಜೊತೆಗೆ ಇರ್ತಕ್ಕಂಥದ್ದು. ಅದರಿಂದ ಇದರ ಫೈವ್ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ, ರೂಟ್ ತ್ರೀ ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ, ಎರಡೂ ಸೇರಿದರೆ ನಮಗೆ ಮತ್ತು ಕೂಡ ಅಭಾಗಲಬ್ಧ ಸಂಖ್ಯೆನೇ ಬರೋದು. ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಅದರಿಂದ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ. ಇದು ನಮ್ಮದು ಮೊದಲನೇ ಒಳ್ಳೆಯ ಕ್ವಶನ್. ನೆಕ್ಸ್ಟ್ ಕ್ವಶನ್ ತಗೋಣ. ಇಲ್ಲಿ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೊಟ್ಟಿದ್ದಾರೆ. Two x plus y equal to ಹದಿನಾಲ್ಕು, x minus y is equal to ನಾಲ್ಕು. ಇದನ್ನು ಒಂದು ಮತ್ತು ಎರಡು ಅಂತ ತಗೋಣ. ಒಂದು ಮತ್ತು ಎರಡರಿಂದ ಎರಡನ್ನೂ ಕೂಡ ನಾವು ಕೂಡಿಬಿಡೋಣ. ಕೂಡಿದಾಗ ಏನಾಗುತ್ತೆ? Plus y minus y cancel ಆಗುತ್ತೆ. ಆವಾಗ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಅಂತಂದು ಹೇಳಿದರೆ ಮೂರು ಎಕ್ಸ್, ಹದಿನಾಲ್ಕು ಪ್ಲಸ್ ನಾಲ್ಕು ಹದಿನೆಂಟು ಆಯಿತು. ಮೂರು ಎಕ್ಸ್ is equal to ಹದಿನೆಂಟು, ಎಕ್ಸ್ is equal to ಹದಿನೆಂಟು ಬೈ ಮೂರು, ಮೂರ ಒಂದಲೇ ಮೂರಾರ್ಲೆ, plus x is equal to ಆರು. ಎಕ್ಸ್ is equal to ಆರು ಅಂತಕ್ಕಂಥದ್ದು ಎಕ್ಸಿನ ಬೆಲೆ ಸಿಕ್ತು. ಈ ಎಕ್ಸ್ is equal to ಆರನ್ನು ಎರಡರಲ್ಲಿ ಆದೇಶ ಮಾಡಿ. ಆವಾಗ x minus y is equal to four, six minus y is equal to four. ಈ ವೈನ ಈ ಕಡೆಗೆ ಹಾಕಿದರೆ ನಾಲ್ಕನ್ನು ಈ ಕಡೆಗೆ ತಗೊಳ್ಳೋಣ. ವೈ ಮತ್ತು ನಾಲ್ಕು, six minus four is equal to y, y is equal to two ಆಯಿತು. ಅಲ್ಲಿಗೆ x is equal to six, y is equal to ಎರಡು ನಮ್ಮ ಬೆಲೆಗಳು ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ.
ಕೊಟ್ಟಿರುವ ನಕ್ಷೆಯಲ್ಲಿ ಪ್ರತಿನಿಧಿಸುವ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೈನಸ್ ಒಂದು, ಇದು ನಾಲ್ಕು ಇರ್ತಕ್ಕಂಥದ್ದು. ಹಾಗಾಗಿ x is equal to minus ಒಂದು, ಎಕ್ಸ್ is equal to ನಾಲ್ಕಿದೆ. ಇಲ್ಲಿ ಬಹುಪದೋಕ್ತಿಯನ್ನು ನಾವು ತಗೊಳ್ಳೋದಾದರೆ ಏನು ಬರುತ್ತೆ? X is equal to minus one ಇದ್ದರೆ x plus one, x is equal to ನಾಲ್ಕಿದ್ರೆ X minus ನಾಲ್ಕು ನಮಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಬಹುಪದೋಕ್ತಿ x plus one into x minus four. ಎರಡನ್ನೂ ಗುಣಿಸಿದರೆ x into x x square, x into minus four minus four x plus one x plus into minus minus ನಾಲ್ಕು ಒಂದಲೇ ನಾಲ್ಕು is equal to x square minus ಇರೋದು ಮೈನಸ್ ನಾಲ್ಕು ಎಕ್ಸ್ನಲ್ಲಿ ಎಕ್ಸ್ ಹೋದರೆ ಮೈನಸ್ ಮೂರು ಎಕ್ಸ್ ಮೈನಸ್ ನಾಲ್ಕು. ಇದು ನಮ್ಮದು ಬಹುಪದೋಕ್ತಿ ಆಗಿರ್ತಕ್ಕಂಥದ್ದು. ಇದು ಒಂದು ರೀತಿಯಲ್ಲಿ. ಇನ್ನೊಂದು ರೀತಿಯಲ್ಲಿ ತಗೊಳ್ಳೋದಾದರೆ ಇಲ್ಲಿ ಎಕ್ಸಿನ ಬೆಲೆ ಮೈನಸ್ ಒಂದಿದೆ, x is equal to four ಇದೆ. ಹಾಗಾಗಿ alpha is equal to minus one, beta is equal to ನಾಲ್ಕು. ಅಲ್ಲಿಗೆ alpha plus beta is equal to minus b by a ಆಗುತ್ತೆ. Minus one plus four is equal to minus b by a ಆಯಿತು. ಅಲ್ಲಿಗೆ ಇಲ್ಲಿ ನಾಲ್ಕರಾಗ ಒಂದು ಕಳೆದ್ರೆ ನಮಗೆ ಸಿಗ್ತಕ್ಕಂಥದ್ದು ಮೂರು ಉಳಿತು, is equal to minus b by a. ಆವಾಗ ಎ ಇಂದ ನಾವು ಭಾಗಿಸಿದಾಗ ನಮಗೆ ಮೂರೇ ಸಿಗುತ್ತೆ ಅನ್ನೋದಾದರೆ a is equal to one, b is equal to minus ಇರೋದ್ರಿಂದ ಇಲ್ಲಿ ನಮಗೆ ಪ್ಲಸ್ ಇದೆ, ಆವಾಗ ಮೈನಸ್ ತ್ರೀ ಸಿಕ್ತು. ಹಾಗೆಯೇ ಗುಣಲಬ್ಧ ತಗೊಂಡ್ರೆ alpha beta is equal to c by a ಆಯಿತು. Alpha beta minus one into four c by a minus four is equal to c by a ಆದರೆ ಎ ಬೆಲೆ ನಮಗೆ ಒಂದು ಇರೋದ್ರಿಂದ c is equal to minus four ಆಯಿತು. ಹಾಗೆಯೇ ಈ ಕ್ವೆಶನನ್ನು ನಾವು ತಗೊಂಡ್ರೆ ವರ್ಗ ಬಹುಪದೋಕ್ತಿ a x square plus b x plus c, ಅಲ್ಲಿಗೆ ಎ ಬೆಲೆ ಒಂದು, one into x square plus b minus three into x c minus ನಾಲ್ಕು, x square minus three x sorry plus minus three x minus ನಾಲ್ಕು. ಇದು ಪಿ ಆಫ್ ಬೆಲೆಯಲ್ಲಿ ಸಿಗ್ತಕ್ಕಂಥದ್ದು. ಇದು ಒಂದು ರೀತಿಯಲ್ಲಿ. ಇನ್ನೊಂದು ರೀತಿ ತಗೊಳ್ಳೋದಾದರೆ alpha plus beta is equal to minus one is equal to four, three ಆಯಿತು. Alpha beta is equal to minus one into four minus ನಾಲ್ಕು. ಈಕ್ವೇಶನ್ನು x square minus alpha beta into x plus alpha beta. X square ಮೊತ್ತ ಬಂದಿರೋದು ಮೈನಸ್ ಮೂರು ಎಕ್ಸ್ ಮೈನಸ್ ನಾಲ್ಕು. ಈ ರೀತಿಯಾಗಿ ಕೂಡ ನಾವು ಮಾಡೋದಕ್ಕೆ ಬರುತ್ತೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋದಾದ್ರೆ ಎರಡು x square plus x minus six is equal to zero. ವರ್ಗ ಸಮೀಕರಣದ ಮೂಲಗಳನ್ನು ಕಂಡು ಹಿಡಿಯಿರಿ. ಎರಡು x square plus x minus six is equal to zero. ಇಲ್ಲಿಗೆ ಎ ಬೆಲೆ ಎರಡು, ಬಿ ಬೆಲೆ ಒಂದು, ಸಿ ಬೆಲೆ ಆರು. ಅಲ್ಲಿಗೆ ಎ ಇಂಟು ಸಿ ಎರಡು ಇಂಟು ಆರು ಹನ್ನೆರಡು ಆಯಿತು. ಈ ಹನ್ನೆರಡರ ಅಪವರ್ತನ ತಗೊಳ್ಳೋದಾದರೆ ನಾಲ್ಕು ಇಂಟು ಮೂರು, ಯಾಕೆಂದರೆ ಬಿ ಬೆಲೆ ಒಂದಿದೆ. ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಮೂರು x minus six is equal to zero. ಎರಡು ಎಕ್ಸ್ ಕಾಮನ್ ತೆಗೆದ್ರೆ x plus two minus three common ತೆಗೆದ್ರೆ x plus two is equal to zero. X plus two into two x minus three is equal to zero. X plus two is equal to zero. ಎರಡು x minus three is equal to zero. X is equal to minus two. ಎರಡು ಎಕ್ಸ್ is equal to ಮೂರು, x is equal to three by two. ಇದು ನಮಗೆ ಬರ್ತಕ್ಕಂಥ ಬೆಲೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ತ್ರೀ ಸೆವೆನ್ ಲೆವೆನ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮೂರು, ಏಳು, ಹನ್ನೊಂದು. ಹಾಗೆಯೇ ಮೊತ್ತ ಇರೋದ್ರಿಂದ S N is equal to n by two into two a plus n minus one into d. A ಬೆಲೆ ಮೂರು, ಡಿ ಬೆಲೆ a two minus a one, seven minus three is equal to four, n is equal to twenty. ಈ ಈಕ್ವೇಶನ್ಗೆ ಹಾಕೊಂಡ್ರೆ S twenty is equal to twenty by two ಎರಡು into ಮೂರು plus twenty minus one into four is equal to ಎರಡ ಒಂದಲೇ ಎರಡು ಹತ್ತಲೆ ಹತ್ತು ಇಂಟು ಎರಡು ಮೂರು ಆರು, ಇಪ್ಪತ್ತರಾಗ ಒಂದು ಕಳೆದ್ರೆ ಹತ್ತೊಂಬತ್ತು ಇಂಟು ನಾಲ್ಕು is equal to ten six, ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು is equal to ಹತ್ತು, ಎರಡು ಕೂಡಿದರೆ ಎಂಬತ್ತೆರಡು, ಗುಣಿಸಿದರೆ ಎಂಟುನೂರ ಇಪ್ಪತ್ತು. ಎಸ್, ಟ್ವೆಂಟಿ ಬೆಲೆ ಎಂಟುನೂರ ಇಪ್ಪತ್ತಾಯಿತು. ಇದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ, ಮೂರು ಅಂಕೆಗಳ ಎಷ್ಟು ಅಂಕೆಗಳು ಏಳರಿಂದ ಭಾಗಿಸಲ್ಪಡುತ್ತವೆ ಅಂತ ಕೇಳಿದ್ದಾನೆ. ಇಲ್ಲಿ ಮೂರು ಅಂಕೆಗಳು ಅಂದರೆ ನಮಗೆ ಸ್ಟಾರ್ಟ್ ಆಗೋದೇ ಇಲ್ಲಿಂದ ನೂರಿಂದ ಸ್ಟಾರ್ಟ್ ಆಗುತ್ತೆ. ನೂರು, ನೂರ ಒಂದು, ನೂರ ಎರಡು, ಎಲ್ಲೇ ತನಕ ಬರುತ್ತೆ ನಮಗೆ ಒಂಬೈನೂರ ತೊಂಬತ್ತೊಂಬತ್ತು ಬರುತ್ತೆ. ಹಾಗೆಯೇ ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಸಂಖ್ಯೆಯನ್ನು ತಗೊಳ್ಳೋದಾದ್ರೆ ಏಳರಿಂದ ಭಾಗ ಆಗ್ತಕ್ಕಂಥದ್ದು. ಅದರಿಂದ ಇಲ್ಲಿ ಎ ಬೆಲೆ ಅಂದರೆ ಸ್ಟಾರ್ಟಿಂಗ್ ಏಳರಿಂದ ಭಾಗ ಆಗ್ತಕ್ಕಂಥ ಸಂಖ್ಯೆ ನೂರ ಐದು. ಯಾಕೆಂದರೆ ನಾವು ನೋಡಿದ್ರೆ ಗೊತ್ತಾಗುತ್ತೆ, ನೂರ ಐದು ಇಂಟು ಏಳು, ಏಳ ಒಂದಲೇ ಏಳು, ಮೂರು ಐದು, ಏಳು ಐದಲೇ ಮೂವತ್ತೈದು, ಅಲ್ಲಿಗೆ ನೂರ ಐದು. ಹಾಗೆಯೇ ಏಳು ಏಳನ್ನು ಕೂಡ್ಕೊಂತ ಹೋದರೆ ನೂರ ಹನ್ನೆರಡು, ನೂರ ಹತ್ತೊಂಬತ್ತು, ಕೊನೆಯ ಸಂಖ್ಯೆ ಒಂಬೈನೂರ ತೊಂಬತ್ನಾಲ್ಕಾಯಿತು. ಈಗ ಇದರಿಂದ ಎಷ್ಟು ಸಂಖ್ಯೆಗಳು ಅಂತ ಕೇಳಿದ್ದಾನೆ, ಅಂದರೆ ಎನ್ ಬೆಲೆಯನ್ನು ಕಂಡುಹಿಡಿಬೇಕು. ಹಾಗಾಗಿ ನಾವು ಎನ್ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ A N is equal to A plus N minus one into D. ಇದರಲ್ಲಿ ಎ ಬೆಲೆ ನೂರ ಐದು, ಡಿ ಬೆಲೆ ಏಳು, ಹಾಗೆಯೇ ಎನ್ ಬೆಲೆಯನ್ನು ನಾವು ಕಂಡುಹಿಡ್ಕೋಬೇಕು. ಜೊತೆಗೆ ಇನ್ನು ಕೊಟ್ಟಿರ್ತಕ್ಕಂಥದ್ರಲ್ಲಿ ಕೊನೆಯ ಸಂಖ್ಯೆ ಇದೆ A N is equal to ಒಂಬೈನೂರ ತೊಂಬತ್ನಾಲ್ಕು. ಈಗ ಒಂಬೈನೂರ ತೊಂಬತ್ನಾಲ್ಕು, ಎ ಬೆಲೆ ನೂರ ಐದು, N minus one into seven. ಅಲ್ಲಿಗೆ ಒಂಬೈನೂರ ತೊಂಬತ್ನಾಲ್ಕು ಮೈನಸ್ ನೂರ ಐದು, ಇದನ್ನ ಈ ಕಡೆ ತೊಗೊಂಬಂದ್ರೆ N minus one into seven. ಅಲ್ಲಿಗೆ ಹದಿನಾಲ್ಕರಾಗ ಐದು ಹೋದರೆ ಒಂಬತ್ತು, ಎಂಟು, ಹಾಗೆಯೇ ಇಲ್ಲಿ ಉಳಿದಿರ್ತಕ್ಕಂಥದ್ದು ಒಂಬತ್ತರಾಗ ಒಂದು ಕಳೆದ್ರೆ ಎಂಟು. ಇದನ್ನು ಏಳು ಕೆಳಗೆ ತೊಗೊಂಬರೋಣ. ಏಳು is equal to N minus one. ಏಳರಿಂದ ಭಾಗಿಸಿದರೆ ಏಳ ಒಂದಲೇ ಏಳಾಯಿತು, ಹದಿನೆಂಟು ಉಳಿತು, ಏಳೆರಡನೇ ಹದಿನಾಲ್ಕು, ನಾಲ್ಕು ಒಂಬತ್ತು ನಲವತ್ತೊಂಬತ್ತು ಆಯಿತು. ಅಲ್ಲಿಗೆ ಏಳು ಏಳನೇ ನಲವತ್ತೊಂಬತ್ತು, ನೂರ ಇಪ್ಪತ್ತೇಳು ಇದು equal to n minus one, minus one ಈ ಕಡೆಗೆ ಹಾಕಿದರೆ ನೂರ ಇಪ್ಪತ್ತೇಳು ಪ್ಲಸ್ ಒಂದು is equal to N ನೂರ ಇಪ್ಪತ್ತೆಂಟು. ಇದು ನಮಗೆ ಸಿಗ್ತಕ್ಕಂಥ ಬೆಲೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿ ನೆಕ್ಸ್ಟ್ ಕ್ವಶನ್ನಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ angle A B C ninety degree, cos alpha cot alpha ಕೇಳಿದ್ದಾನೆ. ಇಲ್ಲಿ ಆಲ್ಫಾ ಇರೋದು ಯಾವಾಗಲೂ ಕೂಡ ಈ ಥರ ನಾವು ಬಂದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಬಾಹುಗಳು ಯಾವ್ಯಾವುದು ಅಂತಂದೇಳಿ ನೋಡ್ಕೋಬೇಕು. ಇದು ಆಲ್ಫಾದ ಆಪೋಸಿಟ್ ಇರೋದ್ರಿಂದ ಇದು ಅಭಿಮುಖ ಬಾಹು ಆಗುತ್ತೆ, ಇದು ಪಾರ್ಶ್ವ ಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ನಮಗೆ ಬೇಕಾಗಿರೋದು ಕಾಸ್ ಆಲ್ಫಾ. ಕಾಸ್ ಆಲ್ಫಾ ಅಂತಂದು ಹೇಳಿದ್ರೆ ಇದು ಪಾರ್ಶ್ವ ಬಾಹು ಡಿವೈಡ್ ಬೈ ವಿಕರ್ಣ, ಈ ಅನುಪಾತಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ cos alpha is equal to ಪಾರ್ಶ್ವಬಾಹು ಅಂತಂದು ಹೇಳಿದರೆ ಹನ್ನೆರಡು, ವಿಕರ್ಣ ಹದಿಮೂರು. ನೆಕ್ಸ್ಟ್ ಎರಡನೇದು ಕಾಟ್ ಆಲ್ಫಾ ಇದೆ. ಕಾಟ್ ಆಲ್ಫಾ ಅಂತಂದು ಹೇಳಿದರೆ ಇದು ಪಾರ್ಶ್ವಬಾಹು ಡಿವೈಡ್ ಬೈ ಅಭಿಮುಖ ಬಾಹು. ಪಾರ್ಶ್ವಬಾಹು ಹನ್ನೆರಡು, ಅಭಿಮುಖ ಬಾಹು ಐದು. ಇದು ನಮ್ಮದು ಕಾಟ್ ಆಲ್ಫಾದಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಮೂರು ಒಂದು ಆರು ನಾಲ್ಕು ಬಿಂದುಗಳ ನಡುವಿನ ದೂರದ ಸೂತ್ರ ಅಂತ ಕೇಳಿದ್ದಾನೆ. D is equal to square root of x two minus x one whole square, y two minus y one whole square. ಇದು x one y one, x two y two. ಅಲ್ಲಿಗೆ ಸ್ಕ್ವೈರ್ ರೂಟ್ ಆಫ್ ಎಷ್ಟು ಬರುತ್ತೆ? ಆರು minus three whole square, next ನಾಲ್ಕು ಮೈನಸ್ ಒಂದು whole square is equal to square root of three square three square square root of nine plus nine square root of eighteen. ಅದನ್ನು ಸ್ವಲ್ಪ ಸುಲಭೀಕರಿಸಿದರೆ ನೈನ್ ಇಂಟು ಟೂ, ಒಂಬತ್ತರ ಮೂಲ ವರ್ಗಮೂಲ ತ್ರೀ ರೂಟ್ ಟು ಮಾನಗಳು. ಇದು ನಮ್ಮದು ದೂರದ ಸೂತ್ರಕ್ಕೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ.
ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಕಪ್ಪು ಚೆಂಡುಗಳಿವೆ. ಅಂದ್ರೆ ಅಲ್ಲಿಗೆ ನಮಗೆ ಸಿಗ್ತಕ್ಕಂಥದ್ದು ಟೋಟಲ್ ಆಗಿರ್ತಕ್ಕಂಥವು N of S is equal to ಕೆಂಪುವನ್ನು ಆರು ಅಂತ ತಗೊಳ್ಳೋಣ, ಅವು ಮೂರಿದಾವೆ. ಕಪ್ಪುವನ್ನು ಬ್ಲ್ಯಾಕ್ ಅಂತ ಇಟ್ಕೊಳ್ಳೋಣ, ಅವು ಐದಿದಾವೆ. ಟೋಟಲ್ ಆಗಿ ನಮಗೆ ಎಂಟಾಯಿತು. ನಮಗೆ ಬೇಕಾಗಿರೋದು ಯಾವುದು? ಕೆಂಪು ಆಗಿಲ್ಲದ. ಕೆಂಪು ಆಗಿಲ್ಲದ ಅಂತಂದು ಹೇಳಿದ್ರೆ ಮೂರು ಕೆಂಪು ಇಲ್ಲದೆ ಇರ್ತಕ್ಕಂಥದ್ದು. ಹಾಗಾಗಿ N of A is equal to ಕೆಂಪು ಅಲ್ಲದ ಚೆಂಡುಗಳು ಅದೇ ಇರ್ತಕ್ಕಂಥದ್ದು ಎಷ್ಟು? ಐದಿದ್ದಾವೆ. ಅಲ್ಲಿಗೆ P of A is equal to N of A by N of S is equal to ಐದು ಬೈ ಎಂಟಾಯ್ತು. ನೆಕ್ಸ್ಟ್ ಒನ್ ಇದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ. ಹನ್ನೆರಡು ದೋಷಪೂರಿತ ಪೆನ್ನುಗಳು ಆಕಸ್ಮಿಕವಾಗಿ ನೂರ ಮೂವತ್ತೆರಡು ಇರ್ತಕ್ಕಂಥದ್ದು. ಅಂದರೆ ಟೋಟಲ್ ಆಗಿರ್ತಕ್ಕಂಥ ಪೆನ್ನುಗಳ ಸಂಖ್ಯೆ ಹನ್ನೆರಡು ದೋಷಪೂರಿತ, ಚೆನ್ನಾಗಿರ್ತಕ್ಕಂಥ ನೂರ ಮೂವತ್ತೆರಡು, ಅಲ್ಲಿಗೆ ನೂರ ನಲವತ್ನಾಲ್ಕು ಟೋಟಲ್ ಆಗಿರ್ತಕ್ಕಂಥ ಪೆನ್ನುಗಳು. ನಮಗೆ ಬೇಕಾಗಿರ್ತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಪೆನ್ನು. ಅಂದರೆ N of A is equal to one thirty two ಆಯಿತು. ಅದರ ಸಂಭವನೀಯತೆ P of A is equal to N of A by N of S is equal to one thirty two by one forty four. ಅಲ್ಲಿಗೆ ಸುಲಭೀಕರಿಸಿದರೆ P of A is equal to eleven by twelve ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.